ಹಾಂ, ಯಾವಾಗಿಂದ ಜಾತ್ರೆ ಸ್ಟಾರ್ಟ್ ಆಗಿದೆ?
ಡಿಸೆಂಬರ್ ಏಳರಿಂದ ಸ್ಟಾರ್ಟ್ ಆಗಿದೆ.
ಡಿಸೆಂಬರ್ ಎಂಟರಿಂದ. ಓಕೆ. ಇದು ನೀವೇನೇನು ವ್ಯಾಪಾರಗಳು ಮಾಡ್ತೀರಾ? ತಿಂಡಿ ತಿನಿಸುಗಳಷ್ಟೇನಾ? ಅದರಲ್ಲಿ ಯಾವ ಥರ?
ಅದರಲ್ಲಿ ಸ್ವೀಟು, ಖಾರ, ಜೀರಾ ಪುರಿ, ಖರ್ಜೂರ, ಹಲ್ವಾ, ಕಡಲೆ ಮಿಠಾಯಿ ಎಲ್ಲ ಥರ.
ಹಾಂ ಹಾಂ ಕಡಲೆ ಮಿಠಾಯಿ, ಹಲ್ವಾ, ಖರ್ಜೂರ, ಖಾರ ಎಲ್ಲ ಥರ. ನಿಮ್ಮಲ್ಲಿ ತುಂಬ ಸ್ಪೆಷಲ್ ಐಟಮ್ ಯಾವುದು?
ಪುರಿ ಖಾರ.
ಪುರಿ ಖಾರ. ನೀವು ನೇಟಿವ್ ಬಂದುಬಿಟ್ಟು ಎಲ್ಲಿಂದ ಬಂದಿರೋದು?
ನೇಟಿವ್ ಇಲ್ಲೇ ಎರಡು kilometre Basavapatna ಅಂತ.
Basavapatna. Okay okay. ಇನ್ನೂ ಎಷ್ಟು ದಿನ ಇರುತ್ತೆ ಜಾತ್ರೆ?
ಮೇಡಮ್, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ನಡೆಯುತ್ತೆ.
ಓಕೆ. ಈಗ ನೀವು ಮಾಡ್ತಿರೋ ಸ್ನ್ಯಾಕ್ಸ್ಗಳು ಲಾಂಗ್ ಟೈಮ್ ಇರೋ ಅಂಥದ್ದು ಅಥವಾ ಬೇಗ ಫಿಫ್ಟೀನ್ ಡೇಸ್ ಇಡ್ಬೋದು?
ಒಂದು ಫಿಫ್ಟೀನ್ ಡೇಸ್ ಇಡ್ತೀವಿ. ಡೈಲಿ ಮಾಡ್ತೀವಿ.
ಹಾಂ, ಫ್ರೆಶ್ ಆಗಿ ಮಾಡಿಕೊಡ್ತೀರಾ ಡೈಲಿ?
ಡೈಲಿ ಮಾರ್ನಿಂಗ್ ಮಾರ್ನಿಂಗ್ ಮಾಡ್ತೀವಿ.
ಹಾಂ, ಓಕೆ.
ಹಾಂ, ಡೈಲಿ ಮಾಡ್ತೀವಿ.
ನಿಮ್ಮದು ಇದು ಈ ಥರ ಜಾತ್ರೆಗಳು ಮಾತ್ರ ಅಂತ ಓನ್ ಬೇಕ್ ಹೌಸು, ಬೇಕ್ರಿ ಈ ಥರನೇ?
ಬೇಕ್ರಿ ಇದೆ ಇದೆ ಬಸವಪಟ್ಟಣದಲ್ಲಿದೆ.
ಹೌದಾ? ಎಲ್ಲಿದೆ? ಹಾಂ, ಬಸವಾಪಟ್ಟಣ ಟೌನು.
ಬಸವಪಟ್ಟಣ ಟೌನಲ್ಲಿದೆ.
ಏನು ಹೆಸರು ಬೇಕ್ರಿದು?
ಬೇಕ್ರಿ ಶ್ರೀಕಂಠೇಶ್ವರ ಬೇಕ್ರಿ.
ಶ್ರೀಕಂಠೇಶ್ವರ ಬೇಕ್ರಿ. ಓಕೆ. ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಮಾಡ್ತಿದ್ದೀರಾ?
ನಾವು ನಮ್ಮ ತಾತನ ಕಾಲದಿಂದ, ಗೌಡ್ ಶೆಟ್ರು ಅಂತ, ಅವರು ಒಂದು ಐವತ್ತು ವರ್ಷದಿಂದನೂ ಇದೇ ಕೆಲಸ.
ಹ್ಞೂ. ರಾಮನಾಥಪುರ. ಹಾಂ, ಐವತ್ತು ಎಷ್ಟು ವರ್ಷ?
ಫಿಫ್ಟಿ ಇಯರ್ಸಿಂದನೂ ಇದೇ ಕೆಲಸ.
ಫಿಫ್ಟಿ ಇಯರ್ಸಿಂದ. Okay okay. Ramnath ಇವರ ನಿಮ್ಮ ತಾತ?
ಹೌದು, ಗೌಡ್ ಶೆಟ್ರು ಅಂತ.
ಏನು ಹೆಸರು ಇವ್ರದ್ದು? ಹಾಂ, ಓಕೆ. ಹ್ಞೂ, ಮತ್ತು ರಾಮನಾಥಪುರ ಜಾತ್ರೆ ಬಗ್ಗೆ ಹೇಳೋದಾದರೆ, ಈಗ ಈ ಸಲದ ಬಿಸ್ನೆಸ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಸಲ ಪರವಾಗಿಲ್ಲ ಮೇಡಮ್. ಫಸ್ಟು ಸ್ಟಾರ್ಟಿಂಗ್ ಒಂದು ವಾರ ವೀಕ್ ಆಯಿತು, ಆಮೇಲಿಂದ ಈಗ ರನ್ನಿಂಗ್ ಇದೆ.
ಓಕೆ.
ಅಂದರೆ ಜನಗಳ ಹತ್ರ ಒಂದು ಸ್ವಲ್ಪ ದುಡ್ಡು ಕಾಸು ಓಡಾಡಬೇಕಲ್ಲ, ರಜೆ ಪಿ ಜಿ ಅದೆಲ್ಲ ಮಾಡಿ
ಹಾಂ, okay. Month end, year end ಎಲ್ಲ ನೋಡಿಕೊಂಡು ಬಿಸ್ನೆಸ್ ನಡೀತಿದೆ.
ಎಲ್ಲ ನೋಡಿಕೊಂಡು ಬಿಸ್ನೆಸ್ ನಡೆಯುತ್ತೆ, ಪರವಾಗಿಲ್ಲ.
ಓಕೆ. ಸ್ಪೆಷಲ್ ನಿಮ್ಮಲ್ಲಿ ಪುರಿ ಖಾರ. ಏನಪ್ಪ ನಿನ್ನ ಹೆಸರು?
ಜುನೇದ್ ಅಂತ.
ಹೌದಾ? ಇವ್ರಿಗೆ ಏನಾಗಬೇಕು?
ಇಲ್ಲ, ನಮ್ಗೆ ಅಣ್ಣ ಆಗ್ಬೇಕು.
ಕೆಲಸ ಇದೆ.
Okay okay.
ಕೆಲಸ ಮಾಡ್ಕೊಂಡು ಅಣ್ಣ ಆಗ್ಬೇಕು.
ಎಲ್ಲಿಂದ ಬಂದಿರೋದು ನೀವು?
ಬಸವಾಪಟ್ಟಣ.
ಬಸವಪಟ್ಟಣ. ಓಕೆ. ಇಲ್ಲಿ ತುಂಬ ಜನ ಬಸವಪಟ್ಟಣದವರು ಇದ್ದಾರೆ ಆಲ್ಮೋಸ್ಟ್ ಇದೇ ಬಿಸ್ನೆಸ್ ಅವರು.
ಹಾಂ ಮೇಡಮ್, ಇದ್ದಾರೆ. ಇನ್ನೂ ಎರಡು ಅಂಗಡಿ ಐತೆ ಇವ್ರದ್ದೇನೆ.
ಹಾಂ, ಹೆಂಗಿದೆ ಕಾಂಪಿಟೇಷನ್ ಹೇಗಿದೆ?
ಓನರ್ ಆ ಅಂಗಡೀಲಿ ಇದ್ದಾರೆ. ಪರವಾಗಿಲ್ಲ ಮೇಡಮ್, ಈಗ ಪುರಿ ಖಾರ ಕಾಂಪಿಟೇಷನ್ ಇರುತ್ತೆ.
ಅವರಿಗೂ ನಿಮಗೂ ಕಾಂಪಿಟೇಷನ್ಗಳು ಈ ಕಡೆಯಿಂದ ಎಂಟ್ರಿ ಈ ಕಡೆಯಿಂದ ಎಂಟ್ರಿ ಆದರೆ ನಿಮಗೆ ಫಸ್ಟ್, ಆ ಕಡೆಯಿಂದ ಎಂಟ್ರಿ ಆದರೆ ಅವ್ರಿಗೆ ಫಸ್ಟು.
ಅವ್ರಿಗೆ ಫಸ್ಟು.
ಹಾಂ, ಹೌದು.
ಅಂದರೆ ಜನ ಬರೋದು ಮಾಮೂಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹೋಗಿ ರಾಮೇಶ್ವರ ದೇವಸ್ಥಾನಕ್ಕೆ ಬರೋದು ಯಾವಾಗಲೂ ಜನ.
ಕಾ ಹೆಲ್ದಿ ಕಾಂಪಿಟೇಷನ್ ಇದೆಯಾ ಒಟ್ಟಿನಲ್ಲಿ? ಓಕೆ ಓಕೆ. ಹಾಂ, ಓಕೆ ಓಕೆ.
ಹಿಂಗೆ ಸ್ಟಾರ್ಟಿಂಗ್ ಹಿಂಗೆ ಬಂದು ಹಂಗೆ ಹೋಗಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹೋಗಿ ಆಮೇಲಿಂದ ರಾಮೇಶ್ವರ ದೇವಸ್ಥಾನಕ್ಕೆ ಬಂದು ಜನ ಎಲ್ಲ ಶಾಪಿಂಗ್ ಮಾಡಾದ್ಮೇಲೆ ಪುರಿ ಖಾರ ತೊಗೊಂಡು.
ಹಾಂ ಹಾಂ, ಓಕೆ. ನಿಮ್ಮ ಟೀಮ್ ಒಳಗಡೆ ಕೆಲಸ ಮಾಡ್ತಿದ್ದಾರಾ? ಡೈಲಿ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಾ ತಿಂಡಿಗಳು ಮಾಡೋಕ್ಕೆ?
ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಒಂದು ಐದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ ಡೈಲಿ.
ಓಕೆ. ಸ್ಪೆಷಲಾಗಿ ಜಿಲೇಬಿ ಇನ್ನೂ ಫ್ರೆಶಾಗಿ ಬೇಗ ಸಿಗುತ್ತೆ.
ಹ್ಞೂ, ಸಿಗುತ್ತೆ ಮೇಡಮ್.
ಹಾಂ, ಓಕೆ.
ಬೆಳಗ್ಗೆ ಒಂದು ಐದು ಗಂಟೆಯಿಂದ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಮಾಡ್ತೀವಿ.
ರೇಟ್ಸ್ ಎಲ್ಲ ಯಾವ ಥರ ಇದೆ ಸ್ವೀಟ್ಸ್ದು? ಮೈಸೂರು ಪಾಕ್ ಇದೆ ಸ್ಪೆಷಲಾಗಿ, ಮೈಸೂರವರು ತುಂಬ ಇಷ್ಟಪಡೋಂಥದ್ದು.
ಸ್ವೀಟ್ಸ್
ಹಾಂ,
ಸ್ವೀಟು ನಾವು ಈಗ K G per two forty ಮಾರ್ತೀವಿ. ಅಂದರೆ ಕನ್ಸೆಷನ್ ಇರುತ್ತೆ, ಜನಗಳು ಡಿಪೆಂಡ್ ಆಗುತ್ತೆ ಅವರು ಅವರು ಇದ್ರ ಮೇಲೆ.
ಓಕೆ.
ಕಾಲು ಕೆ ಜಿ ತೊಗೊಳ್ಳೋರು ಕಾಲು ಕೆ ಜಿ ತೊಗೊತಾರೆ.
ನಿಮಗೆ ಕೈಯಿಂದ ಹಾಕ್ಬಿಟ್ಟು ಇಂಥ ಸ್ನ್ಯಾಕ್ಸು ಬೇಗ ಹೋಗ್ಬಿಡುತ್ತೆ, ಜನ ಬರಬೇಕು ಅಂತ ಅಂತ ಅನಿಸೋ ಸ್ನ್ಯಾಕ್ಸ್ ಯಾವುದಾದ್ರೂ ಇದೆಯಾ, ತಿಂಡಿಗಳ ಆ ಥರ?
ಎಲ್ಲ ಹೋಗುತ್ತೆ ಮೇಡಮ್, ಆಲ್ಮೋಸ್ಟ್ ಎಲ್ಲ ಸೇಲ್ ಆಗುತ್ತೆ.
ಹಾಂ,
ಇಂಥದ್ದು ಅಂಥದ್ದು ಅಂತೇನಿಲ್ಲ, ಪ್ರತಿಯೊಂದು ಸೇಲ್ ಆಗುತ್ತೆ.
ಓಕೆ. ಹಾಂ, ಓಕೆ
ಡೈಲಿ ಫ್ರೆಶ್ ಆಗೇ ಮಾಡ್ತೀವಿ ಎಲ್ಲನೂ.
ಓಕೆ. Thank.